ನಮಸ್ತೆ ಪ್ರೀತಿಯ ಸ್ನೇಹಿತರಿಗೆ, ನಮ್ಮ ಚಾನಲ್ನಿಂದ ಪ್ರೀತಿಪೂರ್ವಕವಾದಂಥ ಸ್ವಾಗತ. ಸ್ನೇಹಿತರೆ, ಬಹಳ ದಿನಗಳ ನಂತರ ವಿಡಿಯೋ ಮಾಡ್ತಿದ್ದೀನಿ. ಜೊತೆಗೆ ಇದೇ ಮೊಟ್ಟ ಮೊದಲ ಬಾರಿ ಅನಿಸುತ್ತೆ ಕ್ಯಾಪ್ ಹಾಕೊಂಡು ವಿಡಿಯೋ ಮಾಡ್ತಿದ್ದೀನಿ. ಯಾಕಂದರೆ ಭಾಳ ಜನ ನಮ್ಮ ಸ್ನೇಹಿತರು ಹೇಳ್ತಿದ್ರು ಏನಂದರೆ, ಹೇರ್ ಟ್ರಾನ್ಸ್ಪ್ಲಾಂಟೇಷನ್ ಮಾಡಿಸ್ಕೊಂಡ್ಮೇಲೆ ನಾವು ಪೂರ್ತಿ ಬ್ಲೇಡ್ ಹಾಕಿಸಿ ತಲೆಯನ್ನು ಬೋಳಿಸ್ಬೋದಾ ಅಂತ ಕೇಳ್ತಿದ್ರು. ಅಕಸ್ಮಾತ್ ನೀವು ಮಾಡಿದರೆ ನಮಗೆ ವಿಡಿಯೋ ಹಾಕಿ ಅಥವಾ ತಲೆ ಬೋಳಿಸಿ ಒಂದು ವಿಡಿಯೋ ಮಾಡಿ ಹಾಕಿ ಅಂತಿದ್ರು. ನನಗೆ ಭಾಳ ಅಂದರೆ ಭಾಳ ಮಿತಿಮೀರಿ ಕೇಳ್ತಾರೆ ಅಂತ ಅನಿಸಿತ್ತು. ಆದರೆ ನನಗೆ ಈ ಒಂದು ತಿಂಗಳಿಂದ ಸ್ವಲ್ಪ ನಾನೇ ತಲೆಯನ್ನು ಪೂರ್ತಿ ಬಳಸ್ಕೊಳ್ಬೇಕು, ಸ್ವಲ್ಪ ಡ್ಯಾಂಡ್ರಫಿನ ಸಮಸ್ಯೆ, ಆಮೇಲೆ ಹೇರ್ ಫಾಲ್ ಸ್ವಲ್ಪ ಎಕ್ಸ್ಟ್ರಾ ಆಗ್ತಾಯಿದೆ, ಹೆಚ್ಚಿಗೆ ಆಗ್ತಾಯಿದೆ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ತಲೆಯನ್ನು ಬೋಳಿಸ್ಕೊಂಡೆ. ಹಾಗಾಗಿ ಬೋಳಿಸ್ಕೊಂಡ ಮೇಲೆ ಇಷ್ಟು ಮತ್ತೆ ಕೂದಲು ಬೆಳೆದಿದೆ. ಬಟ್ ಅದನ್ನು ತಲೆಯನ್ನು ನಾನು ಬೋಳಿಸ್ಕೊಂಡು ತಿರ್ಬೇಕಾಗಿನ ವಿಡಿಯೋ ಸಹ ಹಾಕಿದ್ದೀನಿ. ಅದು ನಮಗೇನು ಅಷ್ಟು ಮಟ್ಟಿಗೇನೋ ಸಮಸ್ಯೆ ಅಂತ ಅನಿಸ್ಲಿಲ್ಲ. ನಾನೇನು ಅಂದ್ಕೊಂಡಿದ್ದೆ ಅಂದರೆ, ತಲೆ ಬೋಳಿಸ್ಕೊಂಡ್ರೆ ನಮಗೆ ಇಲ್ಲಿ ಹೇರ್ ಟ್ರಾನ್ಸ್ಪ್ಲಾಂಟ್ ಮಾಡಿರ್ತಾರಲ್ಲ ಈ ಭಾಗದಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಸ್ವಲ್ಪ ಚರ್ಮ ಸ್ವಲ್ಪ ಮೇಲೆ ಎದ್ದಂಗೆ ಇರುತ್ತೆ, ಅಂದರೆ ಉಬ್ಬಿದಂಗೆ ಇರುತ್ತೆ. ಅಲ್ಲಿ ಏನಾರ ಮಾಡಿಸಿದ್ರೆ ಸ್ವಲ್ಪ ರೂಟಿನ ಜೊತೆಗೆ ಅದು ಕಿತ್ಕೊಂಡು ಹೋಗ್ಬಿಡ್ಬೋದು, ರಕ್ತ ಬರ್ಬೋದು ಹಂಗೆ ಅಂದ್ಕೊಂಡಿದ್ದೆ. ಬಟ್ ಹಂಗೇನೂ ಆಗಿಲ್ಲ, ಹಾಗೇನೂ ಅನ್ಕೊಳ್ಳೋದು ಬೇಕಾಗಿಲ್ಲ. ಸುಲಭವಾಗಿ ಪೂರ್ತಿ ನಾರ್ಮಲ್ ಆಗಿರೋದು ಮಾಡಿಸ್ಕೊಂಡ ರೀತಿಯಲ್ಲಿ ನಾನು ಸಹ ಬ್ಲೇಡ್ ಹಾಕಿದೆ. ಆಮೇಲೆ ಅಪೋಸಿಟ್ ಸಹ ಬ್ಲೇಡ್ ಹಾಕ್ಸಿದೆ. ಈಗ ಎರಡೂ ರೀತಿ ಬ್ಲೇಡ್ ಹಾಕಿಸಿ ರೆಡಿ ಒಂದು ತಿಂಗಳಾಗಿದೆ. ಮತ್ತು ನ್ಯಾಚುರಲ್ ಆಗಿ ನೀವು ನೋಡ್ರಿ ಬೆಳೆದಿದೆ, ಬೆಳೆಯುತ್ತೆ, ಹಾಗೇನು ಹೆದರ್ಕೊಳ್ಳೋದು ಬೇಕಾಗಿಲ್ಲ. ಆಲ್ರೆಡಿ 7 ವರ್ಷ ಆಯಿತು ಟ್ರಾನ್ಸ್ಪ್ಲಾಂಟೇಷನ್ ಮಾಡಿಸಿ, ಇನ್ನೂ ಸಹ ನಮಗೇನು ಅಂತ ಸೀರಿಯಸ್ ಪ್ರಾಬ್ಲಮ್ಮು. ಒಂದಿಷ್ಟು ಜನ ಹೇಳ್ತಾರಲ್ಲ, ಸರ್ ಕ್ಯಾನ್ಸರ್ ಬಂದ್ಬಿಡುತ್ತೆ ಸರ್, ತಲೆಗೇನಾದ್ರು ಗಾಯ ಆಗ್ಬಿಡುತ್ತೆ ಸರ್, ಸೈಡ್ ಎಫೆಕ್ಟ್ ಆಗುತ್ತೆ ಅಂದರೆ, ನೋಡಿ ಇಷ್ಟು ದಿನ ಆಗಿಲ್ಲ, ನಾನೇ ನಿಮ್ಮ ಎದುರುಗಡೆ ನಿಂತ್ಕೊಂಡಿದ್ದೀನಿ. ಜೊತೆಗೆ ಇದ್ರ ಬಗ್ಗೆ ಯಾರಿಗಾದರೂ ಸ್ವಲ್ಪ ಸಲಹೆ ಮತ್ತು ಅನುಭವ ನಿಮಗೆ ಉಪಯೋಗ ಆಗುತ್ತೆ ಅಂತ ಇದ್ದರೆ ನನಗೆ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ. ಸ್ವಲ್ಪ ದಿನದಿಂದ ನಾನು ಸ್ವಲ್ಪ ವಾಟ್ಸಪ್ ಆ ನಂಬರು ಸ್ವಲ್ಪ ಆ್ಯಕ್ಟಿವ್ ಇದ್ದಿಲ್ಲ, ಹಾಗಾಗಿ ಸ್ವಲ್ಪ ಯಾರಿಗಾದರೂ ರಿಪ್ಲೈ ಮಾಡಿಲ್ಲ ಅಂದರೆ ಕ್ಷಮಿಸಿ. ಇವತ್ತಿಂದ ನಾನು ಒಂದು ವರ್ಷದ್ದು <laughs> ರೀಚಾರ್ಜ್ ಮಾಡಿ ಇಟ್ಕೊಂಡಿರ್ತೀನಿ. ಯಾಕಂದರೆ ಇದನ್ನು ನಾವು ನಮಗೆ ಗೊತ್ತಿರೋದು ಹೆಚ್ಚು ಜನಕ್ಕೆ ಗೊತ್ತಾಗಲಿ, ಉಪಯೋಗ ಆಗಲಿ ಅನ್ನೋ ಉದ್ದೇಶದಿಂದ ಮಾಡ್ತಿರೋದು. ಆದರೆ ಒಂದಿಷ್ಟು ಬಿಸ್ನೆಸ್ಗೋಸ್ಕರನೇ ಯೂಟ್ಯೂಬ್ ಚಾನಲ್ ಮಾಡಿರ್ತಾರಲ್ಲ, ಅಂಥರಿಂದ ಏನಾಗುತ್ತೆ, ಪಾಪ ಅವ್ರು ತಪ್ಪಲ್ಲ, ಅವ್ರು ಬಿಸ್ನೆಸ್ಗೋಸ್ಕರ ಮಾಡ್ತಾರೆ ಸರಿ, ಬಟ್ ನಾವು ಬಿಸ್ನೆಸ್ಗೋಸ್ಕರ ಅಲ್ಲ ಅಂತ ಚಾನಲ್ ಶುರು ಮಾಡಿದ್ದು. ಹಾಗಾಗಿ ನಮ್ಮನ್ನು ಅದೇ ದೃಷ್ಟಿಯಿಂದ ಯಾರಾದರೂ ನೋಡಿ ಒಂದು ಕಾಮೆಂಟ್ ಹಾಕ್ಬಿಟ್ರೆ ಬೇಜಾರಾಗಿ ಇಂಟ್ರೆಸ್ಟಾಗಿ ಕಳ್ಕೊಂಬಿಡ್ತೀವಿ. ಜೊತೆಗೆ ಆಲ್ಮೋಸ್ಟ್ ಆಲ್ ಈಗ ಕೂದಲುದ್ರ ಸಮಸ್ಯೆ ಬಗ್ಗೆ ಇರುವಂಥ ಚಿಕಿತ್ಸೆಗಳಾಗಿರಲಿ ಅಥವಾ ಔಷಧಿಗಳಾಗಿರಲಿ ಎಲ್ಲದ್ರ ಬಗ್ಗೆಯೂ ಸಹ ವಿಡಿಯೋಗಳು ಮಾಡ್ತಾನೆ ಇದ್ದೀನಿ. ಹಾಗಾಗಿ ಸಹ ನಾನು ಹೆಚ್ಚು ವಿಡಿಯೋಗಳನ್ನು ಮಾಡಿಲ್ಲ. ನೀವು ಇನ್ನೂ ಹೆಚ್ಚು ಜನಕ್ಕೆ ನಮ್ಮ ಚಾನಲ್ನ ವಿಡಿಯೋಗಳನ್ನು ಶೇರ್ ಮಾಡೋದು, ಜೊತೆಗೆ ನೀವು ವಿಡಿಯೋ ನೋಡಿದ ತಕ್ಷಣ ಲೈಕ್ ಮಾಡೋದು, ವಿಡಿಯೋ ನೋಡಿದ ತಕ್ಷಣ ನಿಮ್ಮ ಕಾಮೆಂಟ್ಸ್ ಹಾಕೋದು ಮಾಡಿದರೆ, ಅಕಸ್ಮಾತ್ ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡ್ಬೋದು, ನೋ ಪ್ರಾಬ್ಲಮ್. ಹಂಗೆ ಮಾಡಿದರೆ ನನಗೂ ಸಹ ನಾವು ಮಾಡಿದರೂ ಸ್ವಲ್ಪ ಹೆಚ್ಚು ಜನಕ್ಕೆ ರೀಚ್ ಆಗುತ್ತೆ ಅನ್ನೋ ಅಂಥ ಒಂದು ಸಂತೋಷ ಬರುತ್ತೆ. ಅದಕ್ಕೋಸ್ಕರ ತಾವು ಸಹ ಈ ವಿನಂತಿಯನ್ನು ಸ್ವೀಕರಿಸ್ತೀರ ಅಂದ್ಕೊಂಡಿದ್ದೀನಿ. ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಜೊತೆಗೆ ನೋಡಿದ ತಕ್ಷಣ ಲೈಕ್ ಮಾಡಿ, ನೋಡಿದ ತಕ್ಷಣ ಒಂದು ಕಾಮೆಂಟ್ ಹಾಕಿ. ಯಾಕಂದರೆ ಅವೆಲ್ಲ ನಮ್ಮ ವಿಡಿಯೋಗಳು ಬೇರೆ ಬೇರೆ ಜನರಿಗೆ ಹೋಗೋದಕ್ಕೆ ಭಾಳ ಅಂದರೆ ಭಾಳ ಸಹಾಯ ಆಗುತ್ತೆ. ಜೊತೆಗೆ ನಾನು ಈಗ ಹೇಳಿದ ವಿಷಯನೂ ನಾನು ಆಲ್ರೆಡಿ ಟ್ರಾನ್ಸ್ಪ್ಲಾಂಟೇಷನ್ ಮಾಡಿಸಿ 7 ವರ್ಷದ ನಂತರ ಮೊಟ್ಟ ಮೊದಲ ಬಾರಿಗೆ ಫುಲ್ ಬ್ಲೇಡ್ ಹಾಕಿಸಿ Head shave ಮಾಡಿದ್ದೀನಿ. ಅದ್ರ ವಿಡಿಯೋನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಹಾಕ್ತೀನಿ, ತಾವು ಸಹ ನೋಡ್ಬೋದು. ನೋಡೋದ್ರಿಂದ ಏನು ಅಂದರೆ, ಈಗ ಟ್ರಾನ್ಸ್ಪ್ಲಾಂಟೇಷನ್ ಮಾಡಿಸ್ಕೊಂಡ್ರಿಗೂ ಸಹ ಒಂದು ನಾವು ಬ್ಲೇಡ್ ಹಾಕ್ಸ್ಬೋದಾ ಅಥವಾ ಹಾಕ್ಸ್ಬಾರ್ದು ಅನ್ನೋದಂಥ ಡೌಟ್ ಇರುತ್ತಲ್ಲ, ಅದು ಕ್ಲಿಯರ್ ಆಗುತ್ತೆ. ಮಾಡಿಸ್ಕೊಳ್ಬೇಕು ಅನ್ನೋರಿಗೂ ಸಹ ಒಂದೊಳ್ಳೆ ಮಾಹಿತಿ ಸಿಗುತ್ತೆ. ಹಾಗಾಗಿ ಇದನ್ನು ಹೆಚ್ಚು ಜನಕ್ಕೆ ರೀಚ್ ಮಾಡಿಸ್ತೀರಿ ಅಂದರೆ ಜನಕ್ಕೆ ತಲುಪಿಸ್ತೀರಿ ಅಂತ ನಂಬಿದ್ದೀನಿ. ಜೊತೆಗೆ ಒಂದು ಕಾರ್ ತಗೊಂಡೆ ಹೊಸದಾಗಿ, ಹಾಗಾಗಿ ನಮ್ಮೆಲ್ಲ ಸ್ನೇಹಿತರಿಗೆ ಹೇಳ್ಬೇಕಂತ ಅನ್ನಿಸ್ತು, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಆ ಕಾರನ್ನು ಯಾಕೆ ತಗೊಂಡೆ, ಆಮೇಲೆ ಕಾರ್ ತಗೊಳೋದ್ರಲ್ಲೂ ಸಹ ಅದು ಲಕ್ಷಗಟ್ಟಲೆ ದುಡ್ಡಿಂದಲ್ಲ, ಹಾಗಾಗಿ ಅಲ್ಲಿ ಭಾಳ ಮೋಸ ಮಾಡೋವಂಥದ್ದು. ನಮಗೆ ಯಾವ ಕಾರ್ ಬೇಕೋ ಆ ಕಾರ್ ತಗೊಳೋದಿಲ್ಲ ನಾವು, ಅದನ್ನು ಬಿಟ್ಟು ಬೇರೆ ಯಾವುದ್ಯಾವುದೋ ಕಾರ್ ತಗೊಳೋದು. ಆಮೇಲೆ ಇಲ್ಲಿ ನಿಮಗೆ ಏರ್ ಟ್ರಾನ್ಸ್ಪ್ಲಾಂಟೇಷನಲ್ಲಿ ಮೋಸ ಆದರೆ ಒಂದು 5,000 10,000 ಅಷ್ಟರಲ್ಲಿ, ಭಾಳ ಅಂದ್ರೆ ಒಂದು 20,000 ಅಷ್ಟರಲ್ಲಿ ಆಗ್ಬೋದು. ಇನ್ನೂ ಭಾಳ ಕಾಸ್ಟ್ಲಿ ಹತ್ರ ಹೋದರೂ ಒಂದು 50-60 ಸಾವಿರದಾಗ ಆಗ್ಬೋದು. ಇಲ್ಲಿ ಲಕ್ಷಗಟ್ಟಲೆ ಬಿಸ್ನೆಸ್ ಇದು ಕಾರಿಂದು. ಅಲ್ಲಿ ನೋಡಿದಾಗೆಲ್ಲ ನನಗೆ ಅನಿಸಿದ್ದು, ಅಲ್ಲಿ ನನಗೆ ಏನು ಅರ್ಥ ಆಕಂತ ಹೋತು, ಸೆಕೆಂಡ್ ಹ್ಯಾಂಡ್ ಕಾರ್ ಒಳ್ಳೇದಾ, ಫಸ್ಟ್ ಹ್ಯಾಂಡ್ ಕಾರ್ ತಗೊಳೋದು ಚೆನ್ನಾಗ, ಅಥವಾ ಯಾವ ಕಂಪ್ನಿ ಕಾರ್ ಹೆಂಗೆ, ಅಲ್ಲಿ ಇನ್ಶೂರೆನ್ಸಿಂದ ನಾವು ಎಷ್ಟು ಉಳಿಸ್ಬೋದು, ಆ್ಯಕ್ಸಸರೀಸಿಂದ ಎಷ್ಟು ಉಳಿಸ್ಬೋದು. ಈಗ ನಾನು ತಗೊಂಡ ಕಾರನ್ನು ಬೇರೆಯವರು ತಗೊಂಡಿದ್ದಾರೆ, ನನಗಿಂತ 1.5 ಲಕ್ಷ ರೂಪಾಯಿ ಹೆಚ್ಚಿಗೆ ಪೇ ಮಾಡಿದ್ದಾರೆ. ನಾನು ಕಡಿಮೆ ಪೇ ಮಾಡಿ ತಗೊಂಡಿದ್ದೀನಿ. ಅದನ್ನು ಸಹ ನಾನು ಸ್ವಲ್ಪ ಜನಕ್ಕೆ ಶೇರ್ ಮಾಡ್ಕೋಬೇಕಂತ ಇದ್ದೀನಿ. ಅದಕ್ಕೋಸ್ಕರ ಸಪ್ರೇಟ್ ಚಾನಲ್ನಲ್ಲಿ ವಿಡಿಯೋ ಹಾಕಲ ಅಥವಾ ಇದರಲ್ಲೇ ಹಾಕ್ಬೋದಾ, ತಮ್ಮ ಕಾಮೆಂಟ್ಸನ್ನು ತಿಳಿಸಿ. ಮುಂದಿನ ಎಪಿಸೋಡ್ನಲ್ಲಿ ಮುಖ್ಯವಾಗಿ ನೋಡಬೇಕಾಗಿರೋದೇನೆಂದರೆ, ನಾನು ತಲೆಯನ್ನು ಪೂರ್ತಿ ಬ್ಲೇಡಿಂದನೇ ಹಿಂಗೆ ಬೋಳಿಸಬೇಕಾದರೆ ಮಾಡಿದಂಥ ವಿಡಿಯೋ, ಅದನ್ನು ತಾವು ನೋಡ್ಬೋದು. ಇಲ್ಲಿವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಭಾಳ ದಿನ ವಿಡಿಯೋ ಮಾಡಿದ್ದಿಲ್ಲ, ಅದಕ್ಕೋಸ್ಕರ ಕ್ಷಮೆ ಇರಲಿ. ಇನ್ನು ಮುಂದೆ ಸತತವಾಗಿ ಮಾಡಬೇಕಂತ ಅನ್ಕೊಂತೀನಿ. ಆದರೆ ಹೆಚ್ಚು ಜನಕ್ಕೆ ಶೇರ್ ಮಾಡೋದು, ಹೆಚ್ಚು ಜನಕ್ಕೆ ವಿಡಿಯೋ ರೀಚ್ ಆಗೋದು, ಹೆಚ್ಚು ಲೈಕ್ಸ್ ಬರೋದು, ಅದ್ರ ಮೇಲೆ ನಮಗೆ ಸ್ವಲ್ಪ ಮಾಡ್ಬೇಕೋ ಮಾಡಬಾರ್ದು ಅಂತ ಅದು ಡಿಸೈಡ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಹೆಚ್ಚು ನೋಡಿದ ತಕ್ಷಣ ಲೈಕ್ ಮಾಡಿ, ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಧನ್ಯವಾದಗಳು.